ಜನಪದರು ಹೇಳ್ತಾರೆ, ಯಾರಿಗೆ ಯಾರಿಲ್ಲ ಕಾಣವ್ವ, ನೀ ಮೆಚ್ಚಿಕೊಂಡಿದ್ದೆಲ್ಲ ಇಲ್ಲೇ ಬಿಟ್ಟು ಹೋಗಬೇಕವ್ವ. ಯಾರಿಗೆ ಯಾರು ಇಲ್ಲ, ನಾವೇನು ಮೆಚ್ಕೊಂಡಿದ್ದೀವೋ, ಏನ್ ಹಚ್ಕೊಂಡಿದ್ದೀವೋ, ಏನ್ ಇಟ್ಕೊಂಡಿದ್ದೀವೋ ಅದೆಲ್ಲವನ್ನು ಇಲ್ಲೇ ಬಿಟ್ಟು ಹೋಗ್ಬೇಕು ಅನ್ನೋದು ಅರ್ಥ. ತಿರುಗಿ ಬಿಟ್ಟೆ ತಾಕಲಾಡಿ ಬಾರಿ ಬಾರಿ ಬದುಕ ನೋಡಿ, ತಿರುಗಿ ಬಿಟ್ಟೆ ತಾಕಲಾಡಿ ಬಾರಿ ಬಾರಿ ಬದುಕ ನೋಡಿ, ಸುಮ್ಮನಿದ್ದೆ ಕಾದಲಾಡಿ ಯಾರಿಗೂ ಹೇಳ್ದೆ ಬಿಟ್ಟೆ ಗಾಡಿ ಅಂತ. ಯಾರಿಗೂ ಹೇಳ್ದೇನೆ ಆ ಭಗವಂತನ ಕರೆ ಬಂದಾಗ ನಾವು ಹೋಗ್ತಾ ಇರ್ಬೇಕು. ಅಪ್ಪ ಗದ್ದೆ ನೀರ್ ಕಟ್ಟಿನ ತಾಡಿ, ಇನ್ನೊಂದ್ 2 ಕುಂಟೆವೆ ಆಯ್ಕೊಬಿಟ್ಟು ಆಮೇಲೆ ಕರ್ಕೊಂಡು ಹೋಗುವೆ ಅಂತಂದ್ರೆ ಭಗವಂತ ಕಾದನ? ಇಲ್ಲ ಇಲ್ಲ ಬಪ್ಪ ನೀನು ಅಂತಾನೆ. ಅವಧಿ ಮುಗಿದಾಗ ಹೋಗ್ತಾ ಇರ್ಬೇಕು. ಹಾಗಾಗಿ ಸಂಸ್ಕೃತದಲ್ಲಿ ಒಂದು ಮಾತಿದೆ, ಶರೀರಾನಿ ನಿತ್ಯಾನಿ ನಿಭೋ ದೈವ ಶಾಶ್ವತಃ ನಿತ್ಯ ಸಂಹಿತೋ ಕರ್ತವ್ಯಂ ದೈವ ಸಂಗ್ರಹ ಅಂತಂದ್ರೆ, ಅಂದ್ರೆ ನಾವು ಇರೋ ತನಕ ಮಾತ್ರ ನಮ್ಮ ಆಟ, ಈ ಜೀವ ಈ ಶರೀರ ಇರೋ ತನಕ ಮಾತ್ರ ನಮ್ಮ ಆಟ. ಈ ದೇಹದ ಒಳಗಿರುವ ಆತ್ಮ ಹೊರ ಬಂದರೆ ನಮ್ಮ ಆಟ ಏನೂ ನಡೆಯೋದಿಲ್ಲ. ಯಾಕಪ್ಪ ಅಂತಂದ್ರೆ ನಾವೆಲ್ಲ ಹೆಸರು ಕಟ್ಕೊಂಡಿರ್ತೀವಲ್ಲ, ಚಿನ್ನಂತ ಹೆಸರು, ಹಂಗದೆ ಹಿಂಗದೆ. ಮಕ್ಕಳು ಹುಟ್ಟಾಗ ಒಂದು ನಾಮಕರಣ ಮಾಡ್ಲಿಕ್ಕೆ, ಒಂದು ಹೆಸರು ಇಡ್ಲಿಕ್ಕೆ ಏನೇನು ಕಷ್ಟಪಡ್ತೀವಿ, ಇಂಥ ಅಕ್ಷರದಿಂದನೇ ಬರ್ಬೇಕು, ಇಂಥ ಹೆಸರು ಇಡಬೇಕು ಅಂತ ನಾವೆಲ್ಲರೂ ಕೂಡ ಭಾರಿ ತಲೆ ಕೆಡ್ಸ್ಕೊತೀವಿ. ಆದ್ರೆ ಅದರ ಜೀವ ಮುಗಿದು ಸತ್ತ ಕ್ಷಣಕ್ಕೆ ನಾವೇನೇ ಚಂದಾಗಿ ಹೆಸರು ಇಟ್ಟಿದ್ರು, ಅವನೆಂತ ಪೈಲ್ವಾನಿ ಆಗಿದ್ರು, ಅವನೆಂತ ಯಜಮಾನಿ ಆಗಿದ್ರು, ಅವನೆಂತ ದುಡ್ಡು ಕಾಸು ಮಾಡಿಕೊಂಡು ದೊಡ್ಡ ಶ್ರೀಮಂತನಾಗಿದ್ರು, ಸತ್ತ ಒಂದೇ ಒಂದು ಕ್ಷಣಕ್ಕೆ ನಾವ್ ಹೆಸರಿಡ್ದು ಕರೆಯಲ್ಲ. ಏನಂತ ಕರಿತೀವಿಯಪ್ಪ ಅಂತಂದ್ರೆ, ಎಣ ಎಲ್ಲಿ ಬರ್ತಾ ಇದ್ದದು, ಎಣ ಎಲ್ಲಿದ್ದದು ಅಂತ ಕರಿತೀವಿ. ಪಾಂಡಪುರದಲ್ಲಿ ಏನಾರು ಸತ್ತೋಗಿದ್ರೆ ಎಣ ಬರ್ತಾ ಇಲ್ಲ ಅಂತ ಕೇಳ್ತೀವಿ ಅರ್ಥ ಹೊರತು ಹೆಸರಿಡ್ದು ಯಾರು ಕೇಳೋದಿಲ್ಲ. ಶಿವಣ್ಣ ಬರ್ತಾ ಇದ್ದಾನೆ, ಕೆಂಚಣ ಬರ್ತಾ ಇದ್ದಾನೆ, ಬೊಮ್ಮಣ ಬರ್ತಾ ಇದ್ದಾನೆ ಕೇಳದ ಇಲ್ಲ, ಎಣ ಎಲ್ಲಿ ಬರ್ತಾ ಇದ್ದದು ಅಂತ ಕೇಳ್ತಾರೆ. ಸತ್ತ ಮೇಲೆ ನಾವು ಸುಡುಗಾಡಿಗೆ ಕರ್ಕೊಂಡು ಹೋದ್ರೆ ಒಂದ್ ಅರ್ಧ ಗಂಟೆ ಇರ್ಲಿ ಅಂತ ಯಾರು ಹೇಳೋದಿಲ್ಲ. 3 ಗಂಟೆ ಬಸ್ ಹೊಂಟೈತದ, ಬೇಗ ಸುಟ್ಟಾಕಿ ಅಂತಾರೆ, ಸುಟ್ಟಾಕಕ್ಕೆ ನಿಂತಿರ್ತಾರೆ ಅಲ್ವಾ? ಮಳೆ ಬರ್ತದೆ ಮೊದಲು ಸುಟ್ಟಾಕಿ ಅಂತಾರೆ. ನಾವೇನು 100 ವರ್ಷಗಳ ಕಾಲ, 70 ವರ್ಷಗಳ ಕಾಲ, 80 ವರ್ಷಗಳ ಬಾಳಿ ಬದುಕಿದ್ರು ಕೂಡ ಒಂದು ದಿನ ಅಲ್ಲ 2 ದಿನ ನಮ್ ಇಟ್ಕೊಳ್ಳಲ್ಲ, ಸುಟ್ಟಾಕಿ ಕಳಿಸ್ತಾ ಇರೋದೆ. ಹಾಗಾಗಿ ನಾವ್ ಇರೋ ತನಕ ಮಾತ್ರ ನಮ್ಮ ಆಟ, ಸತ್ತ ಮೇಲೆ ಗೋಡೆಗೆ ಪೋಟ. ಕೆಲವು ಜನ ಹೇಳ್ತಾರೆ, ನೀನ್ ಇಲ್ದರೆ ನಾನು ಬದುಕೋದೇ ಇಲ್ಲ, ನನ್ ನೀನೇ ನನ್ ಮುಖ್ಯ, ನೀನ್ ಇಲ್ಲಾಂದ್ರೆ ನಾನು ಸತ್ತೇ ಹೋಯ್ತೀನಿ, ನನ್ ನೀನ್ ಬೇಕು ಬೇಕು ಅಂತ ಗೊಳೋ ಅಂತ ಹೇಳ್ತಾರೆ ಅಲ್ವಾ? ಇಲ್ಲೊಬ್ಬ ಯಾರೋ ಶ್ರೀರಂಗಪಟ್ಟಣದಲ್ಲಿ ಮಟನ್ ಊಟ ಅದೇ ಅಂದ್ಬಿಟ್ಟು ಸ್ಕೂಟ್ರಲ್ಲಿ ಹೋಯ್ತಾ ಇದ್ರು ಇಬ್ರು ಹುಡುಗರು. ನಮ್ಮೂರಿಂದನೂ ಹೋಯ್ತಾ ಇದ್ರು ಅಂತ ತಿಳ್ಕೊಳ್ಳಿ. ಇಬ್ರು ಸ್ಕೂಟ್ರಲ್ಲಿ ಹೋಯ್ತಾ ಇದ್ರು, ಪಾಯಿಂಟ್ ಪುಡ್ದ ನಿಲ್ಸಿದ್ರು. ಯಾಕೆ ನಿಲ್ಸಿದ್ರು? ಮಟನ್ ಊಟ ಅಂದ್ಮೇಲೆ ನಿಲ್ಲಿಸ್ಲೇಬೇಕು, ದೇವಸ್ಥಾನ ಕಾಣಿಸ್ತದಲ್ಲ ಒಂಚೂರು ತೀರ್ಥ ಹಾಕೊಳಕ್ಕೆ.
ವೈನ್ ಸ್ಟೋರ್ಗೆ ಹೋದ್ರು, ಬುಡ್ಕೊಂಡ್ರು ಒಂದು ಕ್ವಾರ್ಟರ್. ಬಾಬುರಾಯನ್ ಕೊಪ್ಪಳ ತಗ ಹೋದ್ರು, ಇನ್ನೊಂದು ಕ್ವಾರ್ಟರ್ ಬುಡ್ಕೊಂಡ್ರು. ಎರಡು ಆದು. ಇನ್ನೊಂದ್ ಚೂರು ಮುಂದಕ್ಕೆ ಹೋದ್ರು, ಅಲ್ಲೊಂದು ಬುಡ್ಕೊಂಡ್ರು, ಮೂರ್ ಆಗೋಯ್ತು. ಕಣ್ಣು ತೇಲಿಸ್ತಾ ಇದೆ, ಎಲ್ಲಾರು ಇಬ್ಬಿಬ್ರು ಕಾಣಿಸ್ತಾವ್ರೆ. ಹೋಗಿ ಸ್ಕೂಟರ್ ಹೋಯ್ತಾ ಇದ್ರಲ್ಲ, ಅಮ್ಮ ಇಟ್ಕೊಂಡು ಲಾರಿಗೆ ಗುದ್ಬಿಟ್ರು. ಲಾರಿ ಗುದ್ದ ಏನಾಗೋಯ್ತು, ಮುಂದ್ಗಡೆ ಒಂದ್ ಗಾಡಿ ಓಡಿಸ್ತಾ ಭಾರಿ ಏಟಾಗೋಯ್ತು. ಹಿಂದ್ಗಡೆ ಕೂತಿದ್ದು ಪರವಾಗಿಲ್ಲ, ಚೆನ್ನಾಗಿತ್ತು, ಒಂಚೂರು ಮೈ ಕೈ ಪರ್ಚ್ಕೊಂಡಿತ್ತು ಅಷ್ಟೇ. ಏನ್ ಮಾಡ್ದ, ನಾ ಪಾಂಡಪುರ ಕರ್ಕೊಂಬಂದ್ಬಿಟ್ಟ ಗೌರ್ಮೆಂಟ್ ಆಸ್ಪತ್ರೆಗೆ. ಯಾವ್ದೋ ಒಂದು ಲಾರಿ ಟೆಂಪೋ ಮಾಡ್ಕೊಂಡು ಆಸ್ಪತ್ರೆ ಕರ್ಕೊಂಬಿಟ್ಟ. ಯಾರನ್ನ ಜಾಸ್ತಿ ಏಟಾಗಿತ್ತಲ್ಲ ಅವನೇ, ಇವನೇ ಲಾರಿ ಕರ್ಕೊಂಡ್ ಬಂದ್ಬಿಟ್ಟ. ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ದ. ಏನ್ ಡಾಕ್ಟರ್ ಕೈ ಕಾಲು ಹಿಡಿತವನೆ, ಸ್ವಾಮಿ ಹೆಂಗಾರ ಮಾಡಿ ಅವ್ನು ಬದುಕ್ಬೇಕು ಸ್ವಾಮಿ, ಎಷ್ಟಾರ ದುಡ್ಡು ಖರ್ಚಾಗೋಲಿ, ನಾನು ಇವನು ಬದುಕ್ಬೇಕು, ನನ್ನ ಪ್ರಾಣ ಸ್ನೇಹಿತ, ಇವನು ಚೆನ್ನಾಗಿರ್ಬೇಕು ಅಂತ. ಏನು ಡಾಕ್ಟರ್ನು ಕೈ ಹಿಡಿತಾನೆ, ಕಾಂಪೌಂಡ್ರು ಕೈ ಕಾಲು ಹಿಡಿತಾನೆ, ನರ್ಸ್ನು ಕೈ ಕಾಲು ಹಿಡಿತಾನೆ. ಓ ಸುಮ್ನಿರಪ್ಪ, ಮೊದ್ಲು ಏನಾಗಿದೆ ಅದನ್ನ ಚೆಕ್ ಮಾಡ್ತೀವಿ, ಅವ್ನಿಗೊಂಚೂರು ತೀರಾ ಗಾಯ ಆಗದೆ, ಏನಾಗದೆ ಅಂತ ಚೆಕ್ ಮಾಡ್ತೀವಿ, ಸುಮ್ನಿರು ಮಾರಾಯ, ಸುಮ್ನಿರು ಮಾರಾಯ ಅಂತ. ಏನು ಡಾಕ್ಟ್ರು ಜೀವ ಹಿಂಡ್ತ ಕೂತಾನೆ, ಹೆಂಗಾರ ಮಾಡಿ ಬದುಕಿಸಿ ಸ್ವಾಮಿ ಅಂತ ಕೈ, ಹೆಂಗಾರ ಮಾಡಿ ಬದುಕಿಸಿ ಸ್ವಾಮಿ ಅಂತ ಏನು ಕೈ ಕಾಲು ಹಿಡಿತಾ ಕೂತವನೆ. ಆದ್ರೆ ಡಾಕ್ಟರ್ ನೋಡಿದ್ರು, ಯೋಚನೆ ಮಾಡಿದ್ರು, ಯೋಚನೆ ಮಾಡಿದ್ರು. ಬಪ್ಪ ಇಲ್ಲಿ ಹಾಸಿಗೆ ಮೇಲೆ ಮಲಕು ಅಂತಂದ್ರು. ಯಾರನ್ನ? ಸಣ್ಣ ಪುಟ್ಟ ಏಟಾಗಿತ್ತಲ್ಲ ಅವನ ಹಾಸಿಗೆ ಮೇಲೆ ಮಲಕು ಅಂತಂದ್ರು. ಯಾಕೆ ಸ್ವಾಮಿ ಅಂತ. ಮಲಕಪ್ಪ ಹೇಳ್ತೀನಿ ಅಂದ್ರು. ಏನೂ ಇಲ್ಲ, ನಿನ್ ಫ್ರೆಂಡು ಏನೇನೋ ಸತ್ತೋಗಂಗ ಅವನೇ, ಅವನಿಗೆ ಕಿಡ್ನಿಗೆ ಏಟಾಗ್ಬಿಟ್ಟದೆ, ಎರಡು ಕಿಡ್ನಿನೂ ಹೊಂಟೈತವೆ, ಹೊಂಟೋಗವೆ. ಅವನು ಉಳ್ಕೋಬೇಕು ಅಂತಂದ್ರೆ ನಿಂದೊಂದು ಕಿಡ್ನಿ ತೆಗೆದು ಇವನ್ಗೊಂದು ಹಾಕ್ಬಿಡ್ತೀನಿ, ಒಂದ್ ಅರ್ಧ ಗಂಟೆ ಹಂಗೆ ಮಲ್ಕೋ ಅಂತಂದ್ರು. ಸ್ವಾಮಿ ಒಂಚೂರು ಫೋನ್ ಮಾಡ್ಬೋತೀನಿ ನಮ್ಮ ಅವನ್ಗೆ ಅಂದ್ಬಿಟ್ಟು ಆಚೆಗೆ ಬಂದ. ಡಾಕ್ಟ್ರು ಬಂದು ನೋಡ್ತಾರೆ, ಪಾರ್ಟಿನೇ ಪತ್ತೆ ಇಲ್ಲ. ಪ್ರಾಣ ಬೇಕಾದ್ರೆ ಕೊಡ್ತೀನಿ, ಎಷ್ಟಾದ್ರು ದುಡ್ಡು ಖರ್ಚಾಗ್ಲಿ ಅಂತ ಬಾಯಿ ಬಿಡ್ತಿದ್ನಲ್ಲವ, ಒಂದ್ ಕಿಡ್ನಿ ಕೊಡು ಅಂತಂದ್ರೆ ಕಣ್ಣು ಕಾಣ್ದಂಗ್ ಮಾಯ ಆಗ್ಬಿಟ್ಟ. ಹಂಗಾಗಿ ಸುಮ್ನೆ ಬರೀ ಬಾಯಿ ಮಾತು ಕಷ್ಟೇ ಹೇಳೋದು ಹೊರತು ಕಷ್ಟ ಹತ್ರಕ್ ಬಂದಾಗ ಯಾರು ಕೂಡ ಹೆಗ್ಲು ಕೊಡಕ್ ಹೋಗೋದಿಲ್ಲ. ನಮ್ಗೆ ಯಾಕೆ ಬೇಕು ಸವಾಸ ಅಂದ್ಬಿಟ್ಟು ಹೊಂಟೋಯ್ತಾರೆ. ಹಾಗಾಗಿ ಸುಮ್ನೆ ಬಣ್ಣದ ಮಾತಿಗೆ, ಬಂಡಾಟದ ಮಾತಿಗೆ ಯಾರು ಕೂಡ ಮರಳಾಗೋದು ಬೇಡ. ನಮ್ಮ ಬುದ್ಧಿ ನಮ್ಮ ಕೈಲಿರ್ಲಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಇದೇ ರೀತಿ ಮುಂದುವರ್ಸೋಣ ಬಂಧುಗಳೇ.